ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಪರಶುರಾಮನು ತನ್ನ ತಾಯಿಯ ತಲೆಯನ್ನು ಕತ್ತರಿಸಿದ ಕತೆ ಎಲ್ಲರಿಗೂ ತಿಳಿದಿರುತ್ತದೆ. ಆದರೆ ಆ ಸ್ಥಳ ಎಲ್ಲಿದೆ ಅನ್ನೋದು ಮಾತ್ರ ಹೆಚ್ಚಿನವರಿಗೆ ತಿಳಿದಿರುವುದಿಲ್ಲ.
ಸ್ನೇಹಿತರೆ, ಪರಶುರಾಮನು ತನ್ನ ತಾಯಿಯ ರುಂಡ ಕತ್ತರಿಸಿದ ಸ್ಥಳ ಕರ್ನಾಟಕದಲ್ಲಿ ಎಲ್ಲಿದೆ ಎನ್ನುವುದನ್ನು ಹಾಗೂ ಸ್ಥಳ ಪುರಾಣವನ್ನು ಈಗ ತಿಳಿಯೋಣ.
ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪರಶುರಾಮರು ತನ್ನ ತಾಯಿಯ ರುಂಡ ಕತ್ತರಿಸಿದ ಸ್ಥಳ ಕರ್ನಾಟಕದಲ್ಲಿ ಎಲ್ಲಿದೆ ಹಾಗೂ ಆ ಸ್ಥಳದ ಪುರಾಣವನ್ನು ಈಗ ತಿಳಿಯೋಣ.
ಸ್ನೇಹಿತರೆ, ಕರ್ನಾಟಕದ ಶಿವಮೊಗ್ಗದ ಚಂದ್ರಗುತ್ತಿಯಲ್ಲಿರುವ ರೇಣುಕಾಂಬ ದೇವಾಲಯವು ರೇಣುಕಾದೇವಿಗೆ ಅರ್ಪಿತವಾಗಿದೆ. ಈ ದೇವಾಲಯವು ಸೊರಬದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಚಂದ್ರಗುತ್ತಿ ಸಹ್ಯಾದ್ರಿ ಶ್ರೇಣಿಗಳಲ್ಲಿನ ಕಲ್ಲಿನ ಪರ್ವತದ ಮೇಲೆ ಇದೆ. ಸಿದ್ದಾಪುರ ತಾಲೂಕು ಮತ್ತು ಸೊರಬ ತಾಲೂಕಿನ ಗಡಿಯಲ್ಲಿರುವ ಈ ಜನಪ್ರಿಯ ಸ್ಥಳ ಪರಶುರಾಮನ ತಾಯಿಯಾದ ರೇಣುಕಾಂಬಾದೇವಿಗೆ ಅರ್ಪಿತವಾದ ಚಂದ್ರಗುತ್ತಿ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಸ್ನೇಹಿತರೆ, ಇದು ಗುಹೆ ದೇವಾಲಯವಾಗಿದ್ದು ಅರ್ಧ ಚಂದ್ರನ ರೂಪದಲ್ಲಿದೆ. ದೇವಾಲಯದಲ್ಲಿ ಪೂಜಿಸಲ್ಪಡುವ ಮುಖ್ಯ ದೇವತೆ ರೇಣುಕಾ ಹಾಗೂ ಅವಳನ್ನು ಗುತ್ತಿಯಮ್ಮ ಎಂದು ಕರೆಯುತ್ತಾರೆ. ದೇವಾಲಯ ಇರುವ ಬೆಟ್ಟವನ್ನು ಚಂದ್ರಗುತ್ತಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಚಂದ್ರಗುತ್ತಿ ಕೋಟೆ ಒಂದು ಪ್ರಾಚೀನ ರಚನೆ. ಈ ಕೋಟೆ ಬನವಾಸಿಯ ಕದಂಬರ ನಿಯಂತ್ರಣದಲ್ಲಿತ್ತು. ಸಾವಿರದ ಮುನ್ನೂರ ತೊಂಬತ್ತಾರಕ್ಕೆ ಸಂಬಂಧಿಸಿದ ಒಂದು ಶಾಸನದ ಪ್ರಕಾರ ವಿಜಯನಗರದ ದೊರೆ ಎರಡನೆಯ ಹರಿಹರ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತೇಳರಿಂದ ಕ್ರಿಸ್ತಶಕ ನಾನ್ನೂರ ನಾಲ್ಕರವರೆಗೆ ಆಳ್ವಿಕೆಯಲ್ಲಿ ಬಚ್ಚಣ್ಣ ಎಂಬ ಸ್ಥಳೀಯ ಮುಖ್ಯಸ್ಥನು ಚಂದ್ರಗುತ್ತಿಯನ್ನು ಆಳಿದನೆಂದು ಹೇಳಲಾಗುತ್ತದೆ. ಈ ಪ್ರದೇಶವು ನಂತರ ಕೆಳದಿ ನಾಯಕರ ನಿಯಂತ್ರಣದಲ್ಲಿತ್ತು ಎಂದು ವಿವರಿಸಲಾಗಿದೆ. ಸ್ನೇಹಿತರೆ, ಬೆಟ್ಟದ ಮೇಲೆ ಎತ್ತರದಲ್ಲಿರುವ ಕೋಟೆಯ ಪ್ರದೇಶವು ದಟ್ಟ ಅರಣ್ಯದಿಂದ ಮರೆಮಾಚಿದೆ. ಚಂದ್ರಗುತ್ತಿ ಕೋಟೆ ಇಂದು ಪಾಳುಬಿದ್ದ ರಚನೆಯಾಗಿದೆ.
ಪಾಳುಬಿದ್ದ ಸ್ಥಿತಿಯಲ್ಲಿದ್ದರೂ ಸಹ
ಕೋಟೆಗೆ ಭೇಟಿ ನೀಡಿದರೆ ಸುಂದರವಾದ ಸ್ಥಳಗಳನ್ನು ನೋಡಲು ಸಿಗುತ್ತದೆ. ದಾರಿಯಲ್ಲಿ ಪ್ರಾಚೀನ ರೇಣುಕಾಂಬ ದೇವಾಲಯವಿದೆ. ಕೋಟೆಯ ಹಾದಿಯು ದೇವಾಲಯದ ಸ್ವಲ್ಪ ಹಿಂದೆಯೇ ಪ್ರಾರಂಭವಾಗುತ್ತದೆ.
ಸ್ನೇಹಿತರೆ, ಚಂದ್ರಗುತ್ತಿ ಪ್ರದೇಶದ ರಾಜನ ಮಗಳಾದ ರೇಣುಕಾಂಬ ಋಷಿ ಜಮದಗ್ನಿಯನ್ನು ಮದುವೆಯಾದಳು. ಮೂಕಾಂಬಿಕಾ ದೇವಿಗೆ ಪ್ರಾರ್ಥನೆ ಸಲ್ಲಿಸಿದ ನಂತರ ರಾಜನು ರೇಣುಕಾಂಬಳನ್ನು ಮಗಳಾಗಿ ಪಡೆದಿದ್ದನು. ರೇಣುಕಾಂಬ ಅಂತಹ ಧರ್ಮನಿಷ್ಠ ಹೆಂಡತಿಯಾಗಿದ್ದು ಮರಳಿನಿಂದ ಮಾಡಿದ ಮಡಿಕೆಗಳಲ್ಲಿ ನೀರನ್ನು ಒಯ್ಯಬಲ್ಲಳು ಮತ್ತು ಮಡಿಕೆಗೆ ಸಿಂಬಿಗಳಾಗಿ ಹಾವುಗಳನ್ನು ಬಳಸಿ ತನ್ನ ತಲೆಯ ಮೇಲೆ ಒಯ್ಯಲು ಬಳಸುತ್ತಿದ್ದಳು. ಇಷ್ಟಾದರೂ ಅವಳ ಪಾತ್ರೆಯಿಂದ ಒಂದು ಹನಿ ನೀರು ಕೂಡ ಬೀಳುತ್ತಿರಲಿಲ್ಲ.
ಸ್ನೇಹಿತರೆ, ಆದರೆ ಒಮ್ಮೆ ಋಷಿ ಜಮದಗ್ನಿ ತನ್ನ ಪತ್ನಿಯನ್ನು ಅನುಮಾನಿಸಿ ತನ್ನ ಮಗನಾದ ಪರಶುರಾಮನ ಬಳಿ ತಾಯಿಯನ್ನು ಕೊಲ್ಲಲು ಹೇಳಿದನು. ಪರಶುರಾಮನು ತನ್ನ ತಾಯಿಯನ್ನು ಚಂದ್ರಗುತ್ತಿಯ ಗುಹೆಗೆ ಕರೆದೊಯ್ದು ಗುಹೆಯಲ್ಲಿ ಆಕೆಯ ತಲೆಯನ್ನು ಕತ್ತರಿಸಿದನು. ನಂತರ ತನ್ನ ತಂದೆಯ ಬಳಿಗೆ ತಾಯಿಯ ತಲೆಯನ್ನು ತೆಗೆದುಕೊಂಡು ಹೋದನು. ತನ್ನ ಆಜ್ಞೆಯಂತೆ ತಾಯಿಯನ್ನು ಕೊಂದದ್ದಕ್ಕಾಗಿ ಜಮದಗ್ನಿ ಋಷಿ ಪರಶುರಾಮನಿಗೆ ವರವನ್ನು ನೀಡುತ್ತಾನೆ ಮತ್ತು ಪರಶುರಾಮ ತನ್ನ ತಾಯಿಯ ಜೀವನವನ್ನು ಮರಳಿಸುವಂತೆ ಕೇಳುತ್ತಾನೆ. ಋಷಿ ತಕ್ಷಣ ವರವನ್ನು ನೀಡುತ್ತಾನೆ ಮತ್ತು ರೇಣುಕಾಂಬಳನ್ನು ಮತ್ತೆ ಜೀವಂತವಾಗಿಸುತ್ತಾನೆ. ಸ್ನೇಹಿತರೆ, ಈ ದೈವಿಕ ಘಟನೆ ನಡೆದಿದ್ದು ಕರ್ನಾಟಕದ ಚಂದ್ರಗುತ್ತಿಯಲ್ಲಿ ಎಂದು ನಂಬಲಾಗಿದೆ. ಸ್ನೇಹಿತರೆ, ಚಂದ್ರಗುತ್ತಿ ಒಂದು ಯಾತ್ರಾ ಕೇಂದ್ರವಾಗಿದ್ದು ಪ್ರತಿ ವರ್ಷ ಸಾವಿರಾರು ಜನರು ಭೇಟಿ ನೀಡುತ್ತಾರೆ. ಈ ಸ್ಥಳಕ್ಕೆ ಭೇಟಿ ನೀಡುವ ಜನರು ಚಂದ್ರಗುತ್ತಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ವರದಾ ನದಿಯಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಮೆಟ್ಟಿಲುಗಳನ್ನು ಹತ್ತಿ ಬೆಟ್ಟದ ಮೇಲಿನ ದೇವಾಲಯವನ್ನು ತಲುಪುತ್ತಾರೆ. ದೇವಾಲಯಕ್ಕೆ ಭೇಟಿ ನೀಡುವ ಮೊದಲು ನಾಗಪಂಥಕ್ಕೆ ಸೇರಿದ ಮಠವನ್ನು ಮತ್ತು ಕಾಲಭೈರವನಿಗೆ ಅರ್ಪಿಸಲಾದ ಸಣ್ಣ ದೇವಾಲಯವನ್ನು ಕಾಣಬಹುದು. ಮೆಟ್ಟಿಲುಗಳ ಕೊನೆಯಲ್ಲಿ ಒಂದು ಗುಹೆಯನ್ನು ನೋಡಬಹುದು ಮತ್ತು ಆ ಗುಹೆಯೊಳಗೆ ರೇಣುಕಾಂಬ ದೇವಿಯ ಸುಂದರ ಪ್ರತಿಮೆಯನ್ನು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ದೇವಾಲಯದ ಆವರಣದಲ್ಲಿರುವ ಇತರ ದೇವಾಲಯಗಳಿಗೂ ನೀವು ಭೇಟಿ ನೀಡಬಹುದು. ರೇಣುಕಾಂಬ ದೇವಾಲಯದ ಮುಂಭಾಗದಲ್ಲಿ ಏಳು ಎಡೆಯ ನಾಗರಾಜ ಮತ್ತು ಪರಶುರಾಮನಿಗೆ ಸಂಬಂಧಿಸಿದ ಸಣ್ಣ ದೇವಾಲಯವನ್ನು ನೀವು ನೋಡಬಹುದು. ಮಾತಂಗಿಯ ಪ್ರತಿಮೆ ದೇವಾಲಯದ ಪಕ್ಕದಲ್ಲಿದೆ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಇಲ್ಲಿ ಅದ್ದೂರಿಯ ಜಾತ್ರೆ ನಡೆಯುತ್ತದೆ. ಜನರು ದೇವಾಲಯದಿಂದ ಕೆಳಗೆ ಹೋಗಲು ಇನ್ನೂ ಒಂದು ಮಾರ್ಗವಿದೆ, ಆದರೆ ಆ ಮಾರ್ಗವು ಉತ್ತಮವಾಗಿಲ್ಲ. ಆದಾಗ್ಯೂ ಉತ್ತಮ ಅನುಭವವನ್ನು ನೀಡುವಂತಹ ಸ್ಥಳವಾಗಿದೆ. ಈ ದಾರಿಯಲ್ಲಿ ಶೂಲಡ ಬೀರಪ್ಪನ ದೇವಾಲಯವನ್ನು ಸಹ ನೋಡಬಹುದು. ಅಲ್ಲಿ ಭೂಮಿಯಿಂದ ಗುಲಾಬಿ ಎಂದು ಕರೆಯಲಾದ ಅಪಾರ ಸಂಖ್ಯೆಯ ತ್ರಿಶೂಲಗಳನ್ನು ಪೂಜಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಪರಶುರಾಮನು ತನ್ನ ಮಾತೆಯಾದ ರೇಣುಕಾಂಬೆಯ ತಲೆಯನ್ನು ಕತ್ತರಿಸಿದ ಸ್ಥಳ ಪುರಾಣ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.